ಆದರೆ ಸಂಜೆ ವಿದೂಷಿ ಶ್ರೀಮತಿ ಗೀತಾ ಬತ್ತದ್ ತಂಡದಿಂದ ಅತ್ಯುತ್ತಮವಾಗಿರ್ತಕ್ಕಂಥ ಗೀತಗಾಯನ ನೆರವೇರಿತು. ನಿಜಕ್ಕೂ ಅರ್ಥಪೂರ್ಣವಾಗಿತ್ತು. ಎಲ್ಲರೂ ಕೂಡ ಖುಷಿಪಟ್ಟರು. ಚಿಕ್ಕ ಮಕ್ಕಳು ಕೂಡ ಹಾಡುಗಳನ್ನು ಆರಂಭದಲ್ಲಿ ಹೇಳಿದರು. ನಂತರ ವಿದೂಷಿ ಗೀತಾ ಬತ್ತದವರು ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಟ್ರು.
ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸಿದ್ಧಿರ್ಭವತು ಮೇ ಸದಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮತಾಂ ಕಾಮಧೇನ ಹರಣ ವಂದಿತ ಚರಣ ರಘುಕುಲಭೂಷಣ ರಾಜೀವಲೋಚನ.
ಆಯಿತು. ರಾಯರ ಅವರದೇ ಆಗಿರ್ತಕ್ಕಂಥ ಗಾನ ಸಿದ್ಧಗಂಗಾ ಕಲ್ಚರಲ್ ಟ್ರಸ್ಟಿನ ಲೋಗೋವನ್ನು ಬಿಡುಗಡೆ ಮಾಡಲಾಯಿತು. ರಾಯರ ಬೃಂದಾವನದ ಮುಂಭಾಗದೊಳಗೆ ನಡೆದಂತಹ ಲೋಗೋ ಬಿಡುಗಡೆಯ ಸಮಾರಂಭದೊಳಗೆ ಖ್ಯಾತ ಅಂತಾರಾಷ್ಟ್ರೀಯ ಜನಪದ ಹಾಡುಗಾರ ಜೋಗಿಲ ಸಿದ್ದುರಾಜರವರು ಈ ಲೋಗೋವನ್ನು ಬಿಡುಗಡೆಯನ್ನು ಮಾಡಿ ಶುಭವನ್ನು ಹಾರೈಸಿದರು. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದ ಅಧ್ಯಕ್ಷ ಎಚ್ ಎಸ್ ಸುಧೀಂದ್ರ ಕುಮಾರ್ ಅವರು ಅದಕ್ಕೆ ಸಾಥ್ ನೀಡಿದರು. ಹಾಗೆಯೇ ಅಲ್ಲಿರ್ತಕ್ಕಂಥ ಹಿರಿಯ ರಂಗಕರ್ಮಿ ಮಲ್ಲಿಕಾರ್ಜುನ ಮಹಾಮನೆ ಮತ್ತು ಪ್ರಶಾಂತ್ ಸೇರಿದಂತೆ ರಮ್ಯಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ ಸುಜ್ಞಾನದ ತೀರ್ಥರ ಆರಾಧನೆಯ ದಿವಸ ಲೋಗೋ ಬಿಡುಗಡೆ ಜೊತೆಗೆ ಗೀತಾ ಭತ್ತದವರ ಸಂಗೀತ ಕಾರ್ಯಕ್ರಮವೂ ಕೂಡ ನೆರವೇರಿತು. ಮೂರು ದಿವಸಗಳ ಕಾಲ ಸಹಸ್ರಾರು ಸಂಖ್ಯೆಯೊಳಗೆ ಭಕ್ತರು ಆಗಮಿಸುವ ಮೂಲಕವಾಗಿ ಮಿನಿ ಮಂತ್ರಾಲಯವಾದಂತಹ ಕೆಂಗೇರಿ ಉಪನಗರದ ಶ್ರೀ ರಾಯರ ಮಠ ಹತ್ತು ಹಲವು ಅಭಿವೃದ್ಧಿ ಕಾರ್ಯಗಳ ಚಿಂತನೆಯನ್ನು ಮಾಡಿ ಈಗಾಗಲೇ ಆ ಅಭಿವೃದ್ಧಿ ಕಾರ್ಯಗಳನ್ನು ನೆರವೇರಿಸಿರುವುದರ ಹಿಂದೊಳಗೆ ಸ್ಥಳೀಯರು ಅತ್ಯಂತ ಆನಂದವನ್ನು ಪಟ್ಟರು, ಅಭಿನಂದನೆಯನ್ನು ಸಲ್ಲಿಸಿದರು. ಈ ರೀತಿಯಾಗಿ ಮಠದ ಅಭಿವೃದ್ಧಿ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಪ್ರಮಾಣದೊಳಗೆ ಆಗ್ತಾ ಇರೋದಕ್ಕೆ.